ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಮಾರುತಿನಗರ ಸೊನ್ನೇನಹಳ್ಳಿಯಲ್ಲಿ ಎಸ್ ಟಿ ಸೋಮಶೇಖರ್ ಅಭಿಮಾನಿಗಳ ಬಳಗದಿಂದ ಆಯೋಜಿಸಿದ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಇದೇ ವೇಳೆ ಐವತ್ತಕ್ಕೂ ಹೆಚ್ಚಿನ ಪೌರ ಕಾರ್ಮಿಕರಿಗೆ ಆಹಾರ ಕಿಟ್ ನೀಡಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು, ಎಸ್ ಟಿ ಸೋಮಶೇಖರ್ ಅಭಿಮಾನಿ ಬಳಗದ ಅಧ್ಯಕ್ಷ ಪ್ರಕಾಶ್, ಪದವೀಧರ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾದ ಆಯೇಷಾ ಸುಲ್ತಾನ, ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೈಲಸಂದ್ರ ನಾಗರಾಜ್, ಹೇರೋಹಳ್ಳಿ ಮಹಿಳಾ ಬ್ಲಾಕ್ ಅಧ್ಯಕ್ಷೆ ಸುಮಾ ಜನಾರ್ದನ್, ಕೆಂಗೇರಿ ಮಹಿಳಾ ಬ್ಲಾಕ್ ಅಧ್ಯಕ್ಷೆ ಲಕ್ಷ್ಮೀ ಪ್ರಭು ರಾಜ್, ರಮೇಶ್ ಗೌಡ, ಯೋಗಾನಂದ್, ವೆಂಕಟೇಶ್, ಚಾಂದ್ ಪಾಷಾ, ನರೇಶ್ ಮತ್ತಿತರರು ಉಪಸ್ಥಿತರಿದ್ದರು.
ನಮಸ್ಕಾರ, ನಾನು ಸುಮಾ ಜನಾರ್ದನ್ ಅಂತ ಹೇಳಿ ಹೇರೋಹಳ್ಳಿ ಬ್ಲಾಕ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಕನ್ನಡ ಮಾಯವಾಗ್ತಾ ಇರುವಂಥ ಈ ಕಾಲದಲ್ಲಿ ಪ್ರಕಾಶ್ ಗೌಡರು ಮಾಡ್ತಾ ಇರುವಂಥ ಈ ಕೆಲಸ ನಿಜವಾಗ್ಲೂ ಶ್ಲಾಘನೀಯ. ಅದಕ್ಕೊಂದು ಜೋರಾದ ಚಪ್ಪಾಳೆ ನಮ್ಮ ಕಡೆಯಿಂದ ಸಲ್ಲೇಬೇಕು. ಯಾಕಂದರೆ ಬೆಂಗಳೂರಿನಲ್ಲಿ ಪ್ರ ಕನ್ನಡ ಮಾತಾಡೋರೇ ಕಮ್ಮಿಯಾಗಿರುವಂಥ ಈ ಸಂದರ್ಭದಲ್ಲಿ ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು ಅಂತ ಹೇಳಿ ಕನ್ನಡ ಧ್ವಜಾರೋಹಣ ಬರೀ ನವೆಂಬರ್ಗೆ ಮಾತ್ರ ಸೀಮಿತ ಆಗದೇನೆ ಡಿಸೆಂಬರ್ನಲ್ಲೂ ಕನ್ನಡೋತ್ಸವವನ್ನು ಮಾಡ್ತಾ ಇರೋದು ನಿಜವಾಗ್ಲೂ ನಮಗೆ ಹೆಮ್ಮೆ ತಂದಿದೆ. ಕನ್ನಡ ಇದೇ ರೀತಿ ಕನ್ನಡ ರಾಜ್ಯೋತ್ಸವವನ್ನು ವರ್ಷ ಪೂರ್ತಿ ಮಾಡೋಣ, ಎಲ್ಲ ದಿನವೂ ಕನ್ನಡ ಕನ್ನಡಿಗರಾಗೋಣ. ಪ್ರಕಾಶ್ ಗೌಡರು ಇವತ್ತಿನ ದಿವಸ ಇವತ್ತಿನ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಮಾಡಿದ್ದಾರೆ. ನಮ್ಮ ಯಶವಂತಪುರ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಗೌಡರು ಕೂಡ ಇವತ್ತಿನ ದಿವಸ ಬಂದು ಕನ್ನಡ ಧ್ವಜವನ್ನು ಧ್ವಜಾರೋಹಣ ಮಾಡಿ ಉದ್ಘಾಟನೆ ಮಾಡಿದ್ದಾರೆ. ಬಹಳ ಖುಷಿಯಾದ ವಿಷಯ. ಹಾಗೆಯೇ ಇವತ್ತಿನ ವಿಶೇಷತೆ ಏನಪ್ಪಾ ಅಂತಂದರೆ ಕುವೆಂಪುರವರ ಜನ್ಮದಿನೋತ್ಸವ. ಇವತ್ತು ಇವತ್ತಿನ ದಿನ ಕನ್ನಡಕ್ಕಾಗಿ ಇಂಥ ಕೆಲಸಗಳನ್ನು ಮಾಡ್ತಾ ಇರುವಂಥ ನಮ್ಮ ಪ್ರಕಾಶ್ ಗೌಡರು ಹಾಗೂ ನಮ್ಮ ಎಲ್ಲ ಸೋಮಶೇಖರ್ ಗೌಡರು ಅಭಿಮಾನಿ ಬಳಗ, ಪ್ರಕಾಶ್ ಗೌಡರು ಅವರ ಟೀಮ್ ಏನಿದೆ ಅವರಿಗೆ ನಿಜವಾಗ್ಲೂ ನಮ್ಮ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್.
ನಮಸ್ಕಾರ. ಜೈ ಕರ್ನಾಟಕ, ಜೈ ಕನ್ನಡಾಂಬೆ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಜಗ್ಗದೆ ಜಗ್ಗದೆ ಹಿಗ್ಗದೆ ನೀ ನಡೆ ಮುಂದೆ. ಎಲ್ಲರಿಗೂ ಮೊಟ್ಟ ಮೊದಲನೆಯದಾಗಿ ರಾಷ್ಟ್ರಕವಿ ಕುವೆಂಪು, ಜ್ಞಾನಪೀಠ ಜ್ಞಾನಪೀಠ ವಿಜೇತರಾದಂಥ ಶ್ರೀ ಕುವೆಂಪುರವರ ಜನ್ಮೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಒಂದು ಒಳ್ಳೆ ದಿನ ಒಂದು ಒಳ್ಳೆ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ.
ಏ, ನಮ್ಮ ಎಸ್ ಟಿ ಎಸ್ ಬಳಗದವರು, ಸೊ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು ಮತ್ತು ಅಭಿನಂದನೆಗಳು. ಯಾಕಂದರೆ ನಮ್ಮ ನಾಡಿನಲ್ಲಿ ಬರೀ ನವೆಂಬರಲ್ಲಿ ಮಾತ್ರ ಧ್ವಜಾರೋಹಣೆ ಇರುತ್ತೆ ಮತ್ತು ಕರ್ನಾಟಕದ ಬಗ್ಗೆ ಆ ಒಂದು ಹುಮ್ಮಸ್ಸು ನೋಡ್ಬೋದು. ಆದರೆ ಈಗ ಡಿಸೆಂಬರಲ್ಲಿ ಈ ಒಂದು ಕ ಈ ಒಂದು ದಿನ ಕ್ರಿಸ್ಮಸ್ ಸೆಲೆಬ್ರೇಷನ್ ಆದಮೇಲೆ ನಮ್ಮ ರಾಜ್ಯೋತ್ಸವದ ಒಂದು ಸೆಲ ಒಂದು ಸ ಮಾಡ್ತಿರೋದು ಈ ನಮ್ಮ ಕ ಈ ಬಳಗದವ್ರಿಗೆ ನಾನು ತುಂಬ ಅವರಿಗೆ ಶುಭಾಶಯಗಳನ್ನ ಕೋರಿಸ್ ಕೋರ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಮ್ಮ ಶಾಸಕರಾದಂಥ ಶ್ರೀ ಎಸ್ ಟಿ ಸೋಮಶೇಖರ್ ಗೌಡ್ರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಹೆಮ್ಮೆಯನ್ನು ತಂದು ಕೊಟ್ಟಿದ್ದಕ್ಕೆ ಅವರಿಗೂ ಸಹ ಅಭಿನಂದನೆಗಳು ಮತ್ತು ಎಲ್ಲ ಕನ್ನಡ ಹೃದಯಗಳಿಗೂ ವಂದನೆಗಳು. ಇದೇ ಥರ ಮ- ನಮ್ಮ ನಾಡಿನಲ್ಲಿ ನಮ್ಮ ನೆಲ, ಜಲ, ಭಾಷೆಗಾಗಿ ನಾವು ಯಾವತ್ತೂ ಒಂದಾಗಿ ಆ, ಮ- ನಡು ನಡ್ಸ್ಕೋಬೇಕು ಮತ್ತು ಉಳಿಸ್ಕೋಬೇಕು ಅಂತ ನಾನು ಆಯಿಷಾ ಸುಲ್ತಾನ, ರಾಷ್ಟ್ರ ರಾಜ್ಯ ಪದವೀಧರರ ವಿಭಾಗ.
ಪ್ರಥಮ ವರ್ಷದ ಕನ್ನಡ ರಾಜ್ಯೋತ್ಸವ ಸಮಾರಂಭಕ್ಕೆ ಆಗಮಿಸಿದಂಥ ಗಣ್ಯಾತಿ ಗಣ್ಯಗಳಿಗೂ ಗಣ್ಯರಿಗೂ ಹಾಗೂ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ಮಾರುತಿನಗರ, ಸೊನ್ನೇನಹಳ್ಳಿ, sir M E Vishweshwara layout ಎಲ್ಲ ನಾಗರಿಕ ಬಂಧುಗಳಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಸಿಕೊಟ್ಟಂಥ ಎಲ್ಲ ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.